ಎಲ್ಲಿಂದ ಸರ್ ನೀವು ಬಂದಿರೋದು?
ನಾವು ಬಿಜಾಪುರ ಜಿಲ್ಲೆ ಚಡಚಣ ತಾಲೂಕ ಲೋಣಿ ಬಿಕೆ ಅಂತ ನಮ್ಮೂರು.
ಹಾ ಹಾ
ನಮ್ದು
ಹ್ಮ್ ಗೌರ್ಮೆಂಟ್ ಇಂದ ನಿಮ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ?
ಹೌದೌದು, ಸೋಷಿಯಲ್ ವರ್ಕರ್ ನಾ ಇದ್ದೀನಿ.
ಹೌದಾ?
ಕೆಳಗಿನ ಅಂಡರ್ಲೈನ್ದಾಗ ಬರ್ತೀನಿ ಹೋದ್ರಿ, ಎಲ್ಲ ಕೆಳಗೆ ಸೂಚನೆ ಹೋದ್ರಿ
ಹ್ಮ್, ವಿಶೇಷ ಸೂಚನೆ: ಮೂತ್ರಪಿಂಡದ ಹರಳುಗಳು ಕಾಯಿಲೆಯಿಂದ ಬಳಲುವವರಿಗೆ ಉಚಿತವಾಗಿ ಮನೆಯ ಔಷಧಿ ಮತ್ತು ಸಲಹೆ ನೀಡಲಾಗುವುದು. ಹ್ಮ್ ಸಲಹೆ ಅಂದ್ರೆ ಯಾವ ತರ ಕೊಡ್ತೀರಿ ಸರ?
ಸರ. ಅದು ಮನಿ ಸುತ್ತನೇ ಅದ್ರ ಮದ್ದೈತಿ.
ಹಾ
ನಾವು ದವಾಖಾನಿಗೆ ಐವತ್ ಸಾವಿರ ಹಾಕ್ತೇವೆ.
ಹಾ
ಒಂದ್ ರೂಪಾಯಿ ಖರ್ಚಿಲ್ದೆ ಔಷಧ ಐತಿ, ನಾನ್ ಕೊಡ್ಬೇಕಾಗಿಲ್ಲ, ಅವ್ರ ಮನೆಗೆ ಐತಿ.
ಹಾ ಹಳ್ಳಿದ್ರು ಹೊಟ್ಟೆಲಿ ಹಳ್ಳಿದ್ರು ಹೋಗುತ್ತೆ ಸರ್.
ಹತ್ತು ಎಂ ಎಂ ಹಳ್ಳ ಇದ್ರು ಕರಗಿಸುವಂತ ಔಷಧ ಅವ್ರ ಮನ್ಯಾಗ ಐತಿ, ಪ್ರತಿಯೊಬ್ಬರ ಮನ್ಯಾಗ ಐತಿ. ಸರ ನಿಮ್ಗೆ ಹೇಳ್ತೀನಿ, ಅದಕ್ಕ ಪರಿಹಾರ ಐತಿ.
ಹಾ
ನೀವು ನೆಗ್ಗಿನ ಮುಳ್ಳು ಗೊತ್ತಾ ನಿಮ್ಗೆ?
ಹಾ ನೆಗ್ಗಿನ ಮೊಳಕೊತ್ತು.
ಹಾ, ಅದ್ರದ್ದು ಕುಟ್ಟಿ ಅದ್ರದ್ದು ಕಷಾಯ ಮಾಡಿ ಕುಡಿದ್ರ ತಕ್ಷಣಕ್ಕೆ ನೋವು ಕಮ್ಮಿ ಆಗ್ತದೆ.
ಹ್ಮ್ ಹಾ
ಮತ್ತೆ ಇನ್ನೊಂದು ದೊಡ್ಡ ಪತ್ರೆ ಅಂತ ಗಿಡ ನೋಡ್ರಿ ನೀವು, ಅಂಚೆ ಇರ್ತದ, ತಪ್ಪಲ್ದಿಂದ ಮತ್ತೆ ಸಸಿ ಹುಟ್ಟತೈತಿ.
ಹಾ ಹೌದು. ಹಾ ಹಾ
ಆ ತಪ್ಪಲ್ ಜೊತೆ ಮೆಣಸಿನಕಾಳು ಕೂಡಿಸಿ ತಿಂದ್ರ ಹತ್ತು ಎಂ ಎಂ ಹಾಳು ಕರಿಗೋತಾವ.
ಹಾ ಸರ.
ನೀವು ಅಷ್ಟಾಗುತ್ತಾನೆ ಬಿಡೋ ಅವಶ್ಯಕತೆ.
ಮತ್ತೆ ಎಷ್ಟು ದಿವಸ ನೀವು ತಿನ್ನೋ ಸರ್ ಅದನ್ನ?
ಏ ಎರಡ್ ಮೂರ್ ದಿನದಾಗ ರೀ ನೆಗ್ಗಿನ ಮುಳ್ಳು ತಿಂದ್ರ ಒಂದೇ ದಿನದಾಗ ನೋವು ಕಮ್ಮಿ ಆಗ್ತದೆ.
ಹೌದಾ?
ಒಂದೇ ದಿನದಾಗ ಯಾವ ಗ್ಯಾರಂಟಿನೂ ಡಾಕ್ಟರ್ ಕೊಡ್ಲಾರ್ದಿದು.
ಹೌದಾ?
ನನಗ ತ್ರಾಸ ಆದಕ್ರ ನಾ ದವಾಖಾನಿ ಬಿ ಎಲ್ ಒಳಗ ಇದ್ದಾಗ ನನಗೊಬ್ರು ಫೋನ್ ಮಾಡಿ ಹೇಳಿದ್ರು ನಮ್ಮೂರ್ ಗೌಡ್ರು, ಇದು ಹಿಂಗೈತಿ, ಒಬ್ರು ಹಿರಿಯರ್ ಯಾರು ನೋಡಿರ್ತ.
ಹಾ
ಅದೇ ಗ್ರೌಂಡ್ ನಾ ಹುಡುಕಾಡಿ ಬಂದ್ ತಿಂದಿನಿ ನಾನು ನೆಗ್ಗಿನ ಮುಳ.
ಹ್ಮ್
ಅದ್ರದ್ದು ಪೌಡರ್ ಕುಟ್ಟಿ ಕಷಾಯ ಮಾಡಿ ಕುಡಿದ್ ಬಿಡೋದು. ಕಾಯಿ ನೆಗ್ಗಿನ ಮುಳ್ಳ, ಮುಳ್ಳು ಗೊತ್ತಿಲ್ಲ ನಿಮ್ಗ?
ಹ್ಮ್ ಬೈಕ್.
ಹಾ, ಹ್ಯಾಂಗ್ ಹೊಳ್ಯಾಡುದು ಮುಳ್ಳು ಮ್ಯಾಲ ಬರ್ತದ ಅದು.
ಹ್ಮ್
ನೆಗ್ಗಿಲ್ ಮುಳ್ಳ ಮೂತ್ರಪಿಂಡದ ಹಳ್ಳಕ್ಕ ಮಾತವ್ರೆ ಕರಗ್ತಾವ. ಅದಕ್ಕೂ ಸರಳ ಹೇಳ್ತೀನಿ ನಿಮ್ಗ.
ಹಾ ರೀ.
ನಿಂಬೆ ಹಣ್ಣ ಅರ್ಧ ಹೋಳ, ಒಂದ್ ಗ್ಲಾಸ್ ನೀರ, ಮೂರ್ ಬೆರಳಿಗೆ ಬಂದಷ್ಟು ಸೈಂಧವ ಲವಣ, ಹಾ ಅಷ್ಟ್ ಹಾಕಿ ಕರಗಿಸಿ ಕುಡಿದ್ ಬಿಡ್ರಿ.
ಹಾ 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 ಸೈಂಧವ ಲವಣ. ಹಾ ಬಿಡು ಬಿಡು. ಎಷ್ಟು ದಿವಸ ಕುಡಿಬೇಕು ಸರ್ ಅದನ್ನ?
ಏ ಎರಡ್ ಮೂರ್ ದಿನ ಕುಡೀರಿ.
ಆ ಹೊಟ್ಟೆಲೆ ಕುಡಿಬೇಕಾ?
ಹಾ,
ಎರಡು ಮೂರು ದಿವಸ ಹಳ್ಳ ಹತ್ತು ಒಮ್ಮೆ ಹಳ್ಳಿದ್ರು
ಕರಗಿ ಹೋತಾವ್, ಕರಗಿ ಹೋತಾವ್. ಹತ್ತು ಎಮ್ ಎಂ ಆಗುತ್ತಾನೆ ಬಿಡೋ ಅವಶ್ಯ ಇಲ್ಲ ನಿಮ್ಗ.
ಆ ಅವಶ್ಯ ಇಲ್ಲ, ಸ್ವಲ್ಪ ನೋವು ಇದ್ದಾಗನೇ.
ನೋಡ್ರಿ, ನಾ ಎರಡ್ ಮೂರ್ ಎಮ್ ಎಂ ಆದಕ್ರೆ ತ್ರಾಸ್ ಚಾಲು ಆಗಿರ್ತದ, ಅವಾಗೆ ಕುಡಿದ್ ಬಿಡ್ರಿ, ಹೋಗ್ಬಿಡ್ತದ.
ಹೌದೌದು. ಹ್ಮ್ ಅವಾಗ ಕುಡಿದ್ಬಿಟ್ರೆ ಅದೆಲ್ಲ ಹೋಗ್ಬಿಡುತ್ತೆ. ಮತ್ತೆ ಆರೋಗ್ಯದ ಬಗ್ಗೆ ನಿಮ್ಮ ಸಲಹೆ ಏನ್ ಸರ? ಮತ್ತೆ ಏನೇನ ಈಗ ಹೊಟ್ಟೆ ನೋವಿನ ಬಗ್ಗೆ, ಹಳ್ಳಿನ ಬಗ್ಗೆ ಎಲ್ಲ ಹೇಳಿದ್ರಿ. ಗ್ಯಾಸ್ಟ್ರಿಕ್ ಎಲ್ಲ ನಮ್ಮ ಜನಕ್ಕೆ ಬಾಳ ಇದೆ ರೀ. ನಮ್ಮ.
ಯಾರು ವಿಷಮುಕ್ತ ಆಹಾರ ತಿಂತಾರ ಅವ್ರ ಆರೋಗ್ಯ ಅನಾರೋಗ್ಯ ಬರೋ ಪ್ರಶ್ನೆ ಇಲ್ಲ.
ಹಾ
ನನ್ನ ವಯಸ್ಸು ಎಷ್ಟಂತೀರಿ ಈಗ ನೀವು?
ಹಾ ಸರ.
ಅರವತ್ತೆಂಟು ರನ್ನಿಂಗ್ ಐತಿ,
ಹೌದ್ರಿ.
ಅರವತ್ತೆಂಟು ರನ್ನಿಂಗ್ ಐತಿ. ಇಷ್ಟು ಒಜ್ಜಿ ಹೊತ್ಕೊಂಡ್ ಬಂದಿನಿ. ಬಸ್ ನಂದು ಇಳ್ಸಿನಿ, ಆಟೋದಾಗ ನಾನೇ ಹೇರೇನಿ.
ಹ್ಮ್ ಹೌದಾ?
ಹಾ, ಒಬ್ರು ಹಿರಿಯರು ಬಂದಿದ್ರು, ಈ ವಯಸ್ಸಿನಾಗ ಇಟ್ಟು ಆಕ್ಟಿವ್ ಇದ್ರಿ, ವಯಸ್ಸಿನಾಗ ಎಟ್ ವಯಸ್ಸಿನಾಗ ಏನೂ ಮಾಡಿಲ್ರಿ, ಈಗ ಮಾಡಕತ್ತೀವಿ ಅಂತ ಹೇಳ್ದ ನಾನು.
ಹಾ ಅಂದ್ರೆ ಸರ್ ನಿಮ್ಮ ಮಕ್ಕಳು ಅವರೆಲ್ಲ ಅವ್ರು ಏನ್ ಮಾಡ್ತಾರೆ?
ಒಬ್ಬ ಮಗ ಒಬ್ಬ ಮಗಳು.
ಹಾ ಹಾ ಹಾ
ಮಗ ಪೊಲೀಸ್ ಇಲಾಖೆ ಒಳಗದಾನ, ಅಲ್ಲೇ ನಮ್ ಸುತ್ತಾನೆ. ಮಗಳು ಎಂ ಬಿ ಎ ಕಲ್ತಿದ್ದಾಳ, ಬೆಂಗಳೂರು ಜಾಬ್ ಮಾಡ್ತಾಳ, ಅಲ್ಲೇ ಚರ್ಚೆ ಕೊಟ್ಟಿವಿ.
ಹಾ
ಅವರು ಅಲ್ಲೇ ಮನಿ ತಗೋಬೇಕಂತ ಓಡಾಡ್ತಿದ್ರು. ಮನಿ ತಗೊಂಡ್ರೆ ನೀವು ಅಲ್ಲೇ ಇರ್ತೀರಿ, ನೀವು ಬಲ್ಲಿ ನಿಮ್ ಊರಿಗೆ ಬರ್ಬೇಕು, ಬರ್ಬೇಕಂದ್ರೆ ನೀವು ಹೊಲ ತಗೋರಿ ಅಂತ ಹೇಳಿ ಅವ್ರಿಗೆ ಮೂರು ಎಕರೆ ನೀರಾವರಿ ಹೊಲ ಕೊಂಡಿಸ್ಕೊಟ್ಟಿವಿ.
ಹಾ ಹ್ಮ್ ಹೌದು ಸರ್.
ಹಾ
ಇವಾಗ ನಮ್ಮ ರೈತರು ಯಾರಾದ್ರೂ ನೋಡ್ತಾ ಇದ್ರೆ, ಈಗ ಇವಾಗೆಲ್ಲರೂ ಸಾವಯವ ಸಾವಯವ ಅಂತ ಸಾವಯವದ ಹಿಂದೆ ಬಾಳ ಹೋಗ್ತಾ ಇದ್ರೆ, ಇವ್ರು ಸಾವಯವನು ಬೇಡ ನಮ್ಗೆ, ರಾಸಾಯನಿಕನೂ ಬೇಡ, ಪ್ಯೂರ್ ನೈಸರ್ಗಿಕ ಕೃಷಿಯಲ್ಲಿ ಬೆಳೀತಾ ಇದಾರೆ. ಯಾವುದೇ ಗೊಬ್ಬರ ಹಾಕ್ದಾನೆ ಹೊಲದಲ್ಲೇ ಬೆಳೆದಂತ ಕಳೆಗಳನ್ನ ಆ ಹೊಲದಲ್ಲೇ ಕೊಳಸಿ ಆ ಹೊಲದಲ್ಲೇ ಕಳಿಸೋಣ ಅದೇ ಗಿಡಕ್ಕೆ ಕೊಟ್ಟು ಇವರು ನೈಸರ್ಗಿಕ ಕೃಷಿಯನ್ನು ಬೆಳೀತಾ ಇದಾರೆ. ಯಾವುದೋ ಒಂದ್ ರೂಪಾಯಿ ಖರ್ಚು ಮಾಡದೇನೆ ಇವರು ಸಿರಿಧಾನ್ಯಗಳನ್ನು ಬೆಳೀತಾರೆ, ಎಣ್ಣೆ ಕಾಳುಗಳನ್ನು ಬೆಳೀತಾರೆ. ಇವ್ರದ್ದು ನಿಮ್ಗೆ ಹೆಚ್ಚಿನ ಮಾಹಿತಿ, ತರಕಾರಿನೂ ಬೆಳೀತಾರೆ ಮತ್ತ ಭತ್ತಾನು ಬೆಳೀತಾರೆ.
ತರಕಾರಿ ಹ್ಮ್ ತರಕಾರಿ ಬೆಳಿ
ಇವ್ರ ಬಗ್ಗೆ ಏನಾದ್ರು ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಾನು ಇವ್ರ ನಂಬರ್ ಡಿಸ್ಪ್ಲೇದಲ್ಲಿ ಹಾಕಿರ್ತೀನಿ. ನೀವು ಆ ಡಿಸ್ಪ್ಲೇದಲ್ಲಿ ಆ ನಂಬರ್ ತಗೊಂಡು ಇವ್ರಿಗೆ ಸಂಪರ್ಕ ಮಾಡ್ರಿ ನೀವು. ಆಮೇಲೆ ನೀವು ಹೊಟ್ಟೆಲಿ ಹಳ್ಳ ಐತಿ, ಹೊಟ್ಟೆಲಿ ನೋವು ಐತಿ, ಗ್ಯಾಸ್ಟ್ರಿಕ್ ಐತಿ ಅಂದ್ರ ಅದ್ರ ಬಗ್ಗೆನೂ ನಿಮ್ಗೆ ಅದ್ರ ಮಾಹಿತಿ ಕೊಡ್ತಾರೆ. ನಮ್ಮ ನಮ್ಮ ಸುತ್ತಮುತ್ತಲೇ ಇರುವಂತ ಗಿಡಗಳಿಂದನೇ ನಾವು ಆಹಾ
ಸಿರಿಧಾನ್ಯಗಳ ಬಳಕೆಯಿಂದ ಕ್ಯಾನ್ಸರ್ ಕಮ್ಮಿ ಆಕೈತಿ.
ಹೌದ್ರಿ. ಹ್ಮ್
ಚಿಯಾ ಸೀಡ್ ತಗೊಳ್ಳೋದ್ರಿಂದ ಏನಂತಾರೆ ಅದು, ಪ್ಯಾರಾಲಿಸಿಸ್ ಕಮ್ಮಿ ಆಗ್ತದೆ.
ಹಾ
ಪ್ಯಾರಾಲಿಸಿಸ್ಗೂ ನಮ್ಮಲ್ಲಿ ಮದ್ದೈತಿ.
ಓಹೋ
ತಕ್ಷಣಕ್ಕೆ ನಮಗ್ ಸುದ್ದಿ ಬಂದ್ ಹೇಳಿದ್ರ ಅದಕ್ಕೂ ಔಷಧ ಕೊಡ್ತೀವಿ.
ಎದಕ್ಕೆ?
ಪ್ಯಾರಾಲಿಸಿಸ್
ಪ್ಯಾರಾಲಿಸಿಸ್ಗೆ. ಹಾ, ಪ್ಯಾರಾಲಿಸಿಸ್ ಎಷ್ಟು ದಿವಸಕ್ಕೆ ಕ್ಯೂರ್ ಆಗ್ತಾರೆ ಸರ್ ನಿಮ್ ಕಡೆ?
ಮುನ್ನೂರು ರೂಪಾಯಿ. ಇದು ಸಿರಿಧಾನ್ಯ, ಇದು ಚಿಯಾ ಸೀಡ್ಸ್ ರೀ.
ಚಿಯಾ ಸೀಡ್ಸ್ ಸರ್ ಇದು ಇದು ಏನ್ ಮಾಡಿ ಕುಡಿಯುತ್ತೆ, ಏನ್ ಮಾಡಿ ಸರ್ ಇದು?
ಹಾ, ಇದು ಅರ್ಧ ಚಮಚ ರಾತ್ರಿ ಮಕ್ಕಳುವಾಗ ಅರ್ಧ ಗ್ಲಾಸ್ ನೀರಾಗ ನೆನೆ ಹಾಕುದ್ರಿ.
ಹಾ ಹಾ
ಮುಂಜಾನೆ ಎದ್ರ ಕೂಡಲೇ ಒಂದು ಗ್ಲಾಸ್ ನೀರ್ ಖಾಲಿ ಹೊಟ್ಲಿ ಕುಡಿದು, ಆ ನೀರ್ ಕುಡಿದ್ರ ಕೂಡಲೇ ಇದು ಜೇನುತುಪ್ಪ ಹಾಕೊಂಡ್ ಕುಡಿದ್ ಬಿಡೋದು ಒಂದ್ ಚಮಚ.
ಹಾ ಜೇನುತುಪ್ಪ ಕುಡಿಯೋದು. ಹಾ,
ನಿಂಬೆ ಹಣ್ಣು ಇದ್ರೆ ಒಂದ್ ನಾಲ್ಕು ನಿಂಬೆ ರಸ ಹಾಕೋದು.
ಎಷ್ಟು ದಿವಸ ಕುಡಿಯೋದು ಸರ್ ಪ್ಯಾರಾಲಿಸಿಸ್ ಕಮ್ಮಿ ಆಗ?
ಇದು ಆಹಾರ ಐತ್ರಿ. ಇದು ಆಹಾರ ಎಷ್ಟ್ ದಿನ ಉಣ್ಬೇಕಂತಿಲ್ಲ.
ಆಹಾರ ಅಷ್ಟೇ. ಹಾ ಹಾ ಇಲ್ಲ ಇಲ್ಲ ಇಲ್ಲ. ಹಾ, ಓಕೆ ಸರ್, ಓಕೆ.
ಯಾವುದು ನನ್ನಲ್ಲಿ ನಿಖರವಾದ ಔಷಧ ಇಲ್ಲ, ಆಹಾರವೇ ಔಷಧಿ.
ಆಹಾರ ವ್ಯವಸ್ಥೆ ಓಕೆ. ನಮ್ಮ ಆರೋಗ್ಯಕ್ಕೆ ಸುತ್ತಮುತ್ತ ಇರ್ತಕ್ಕಂಥ ಗಿಡ ಗಂಟೆಗಳನ್ನೇ ಔಷಧಿಗಳನ್ನು ಮಾಡಿಕೊಂಡು ನಾವು ಕುಡಿದ್ರೆ ನಮ್ಮ ಎಲ್ಲರೂ ಆರೋಗ್ಯವಾಗಿರ್ಬೋದಂತ ನಮ್ಮ ಸರ್ ಹೇಳಿದಾರೆ. ಅವ್ರಿಗೆ ನಾವು ತುಂಬ ಹೃದಯದ ಧನ್ಯವಾದ ಹೇಳ್ತೇವೆ sir.
Thank you sir. Okay,
Thank you.
bye.